ಲೋಕಸಭಾ ಚುನಾವಣೆ ಒಂದು ಯುದ್ಧ ನಡೀತಾ ಇದೆ ನಮ್ಮ ದೇಶದಲ್ಲಿ. ನಮ್ಮ KOLAR ಅಭ್ಯರ್ಥಿಯಾದಂಥ KV GOWTHAM ಅವ್ರ ಪರ ಏನು ನಾವೆಲ್ಲ ಮತಯಾಚಿಸಲು ಇವತ್ತು ಎಲ್ಲ ವರ್ಗದ OBC ನಾಯಕರು ಇಲ್ಲಿ ನಾವು ಸೇರಿ ಆದಷ್ಟು ನಾವೆಲ್ಲ ವರ್ಗದವರು ಕಷ್ಟ ಬಿದ್ದು ಕಷ್ಟಪಟ್ಟು ನಮ್ಮ ಅಭ್ಯರ್ಥಿಯಾದಂಥ KV GOWTHAM ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತ ಹೇಳ್ತಾ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ನಾವೆಲ್ಲ ನಾಯಕರು ಇಲ್ಲಿ ಸೇರಿದ್ದೀವಿ. ಚುನಾವಣೆ ಏನು ನಡೀತಾ ಇದೆ, ಅವ್ರನ್ನ ಇವರು ಇವ್ರು ಅವ್ರು ಅನ್ಕೊಳ್ಳೋದು ಸಹಜ. ಆ ಪಕ್ಷದವರು ಈ ಪಕ್ಷದವರು ಅನ್ಕೊಳ್ಳೋದಕ್ಕಿಂತ ಇಲ್ಲಿ ನಾವು ಗಮನಿಸಬೇಕಾಗಿರೋದು, ನಾವು ಹಿಂದುಳಿದ ವರ್ಗದವರು ಎಷ್ಟು ಜನ ಇಲ್ಲಿದ್ದೀವಿ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ. ಈ ಹಿಂದುಳಿದ ವರ್ಗಗಳನ್ನ ಏನಾದರೂ ಒಂದು ಗುರುತಿಸಿ ಒಂದು ಸ್ಥಾನಮಾನ ನೀಡಿದೆ ಅಂತಂದರೆ ಅದು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಪಾರ್ಟಿಗೆ ಸಲ್ಲತ್ತೆ. ಯಾವುದೇ ಪಕ್ಷದಲ್ಲಿ ಹಿಂದುಳಿದ ವರ್ಗಗಳನ್ನ ಯಾರೂ ಗಮನಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಹಿಂದುಳಿದ ವರ್ಗದವರು ಎಲ್ಲ ಜಾತಿಯವರು, 198 ಜಾತಿಗಳಿದೆ ನಮ್ಮ ಹಿಂದುಳಿದ ವರ್ಗದಲ್ಲಿ. ಬಟ್ ಈ ಜಾತಿಯಲ್ಲಿ ಯಾವ ಯಾವ ಜಾತಿ ಎಲ್ಲಿದ್ದಾರೆ ಅನ್ನೋದನ್ನ ಗುರುತಿಸೋಕ್ಕೆ ಒಂದು ಅವಕಾಶ ಅಂತಂದರೆ ಈ OBC ಅನ್ನೋ ಒಂದು ಕುಟುಂಬ ನಮ್ಮದು ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲರಲ್ಲೂ ಕೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ತಾಲೂಕಿನ ಜನತೆಗೆ, ದಯಮಾಡಿ ನಮ್ಮ KV GOWTHAM ಅವ್ರಿಗೆ ವೋಟ್ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಬೆಂಬಲವನ್ನು ಕೊಟ್ಟು ಸಹಾಯ ಮಾಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದೇನು ಅಂತಂದರೆ, ಅಭಿವೃದ್ಧಿ ಅದು ಇದು ಅಲ್ಲ, ಇಲ್ಲಿ ನಾವು ಹಿಂದುಳಿದ ವರ್ಗದವ್ರು ಏನು ಸೇರಿದ್ದೀವ ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ 10 ವರ್ಷದ ಹಿಂದೆ 10,000 ರೂಪಾಯಿ ಇದ್ದರೆ ಕೂಡ ನಮ್ಮ ಜೀವನ ನಡೀತಾ ಇತ್ತು. ಸಹಜವಾಗಿ ಜೀವನ ಮಾಡೋರು, ನಮ್ಮ ಮಧ್ಯತರಗತಿ ವರ್ಗದವರು ಜೀವನ ಮಾಡಲಿಕ್ಕೆ ಆರಾಮಾಗಿದ್ರು. ಅದೇ ಇವಾಗ ಬಂದಿರೋ ಪರಿಸ್ಥಿತಿ ಅಂದರೆ 10,000 ಸಂಪಾದನೆ ಮಾಡೋರು ಇನ್ನೊಂದು 10,000 ಸಾಲ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಆ ಪರಿಸ್ಥಿತಿಗೆ ಬಂದಿದೆ ನಮ್ಮೊಂದು ಸಮಾಜ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಮ್ಮ ಮತದಾರರು ಏನಿದ್ದಾರೆ, ಏನು ಯಾರು ಬುದ್ಧಿವಂತರು ಇಲ್ದಿರ ಏನಿಲ್ಲ, ಎಲ್ರಿಗೂ ಗೊತ್ತಿದೆ. ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ ನಮ್ಮ ಪಕ್ಷವನ್ನು ಬೆಂಬಲಿಸಿ ಅಂತ ಕೋರ್ತಾ, ತಮ್ಮಲ್ಲಿ ನಮ್ಮ ತಾಲೂಕಿನ ಜನತೆಗೆ ಕಳಕಳಿಯಾಗಿ ಬೇಡ್ತಾ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀಡಿ ನಮ್ಮ ಪಕ್ಷವನ್ನು ಗೆಲ್ಲಿಸಿ ಅಂತ ಕೋರ್ತಾ ಇದ್ದೀನಿ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.